ನಮಸ್ಕಾರ ವೀಕ್ಷಕರೇ, ನಾಗ ಪಂಚಮಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಬ್ಬದಂದು ಅಡಗಿರುವ ಸಂಗತಿಯನ್ನು ಅನಾವರಣಗೊಳಿಸಿ. ನಾಗಪಂಚಮಿಯು ಭಾರತ, ನೇಪಾಳ ಮತ್ತು ಹಿಂದೂ ಅನುಯಾಯಿಗಳು ವಾಸಿಸುವ ಇತರ ದೇಶಗಳಾದ್ಯಂತ ಹಿಂದೂಗಳು ಆಚರಿಸುವ ಹಾವುಗಳು ಅಥವಾ ಸರ್ಪಗಳ ಸಾಂಪ್ರದಾಯಿಕ ಪೂಜೆಯಾಗಿದೆ. ಚಂದ್ರನ ತಿಂಗಳ ಪ್ರಕಾಶಮಾನವಾದ ಅರ್ಧದ ಐದನೇ ದಿನದಂದು ಪೂಜೆಯನ್ನು ನೀಡಲಾಗುತ್ತದೆ. ಶ್ರಾವಣದ ಜುಲೈ ಆಗಸ್ಟ್ ಹಿಂದೂ ಕ್ಯಾಲೆಂಡರ್ ಪ್ರಕಾರ. ಜನರು ಮಣ್ಣಿನಿಂದ ಹಾವುಗಳನ್ನು ಮಾಡುತ್ತಾರೆ, ಅವುಗಳಿಗೆ ವಿವಿಧ ರೂಪಗಳು ಮತ್ತು ಬಣ್ಣಗಳನ್ನು ನೀಡುತ್ತಾರೆ. ಈ ಸರ್ಪ ಮಾದರಿಯನ್ನು ವೇದಿಕೆಯ ಮೇಲೆ ಇರಿಸಲಾಗುತ್ತದೆ ಮತ್ತು ಹಾಲು ನೀಡಲಾಗುತ್ತದೆ. ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಕೆಲವು ಭಾಗಗಳಲ್ಲಿ ನಾಗದೇವತೆಗಳ ಶಾಶ್ವತ ದೇವಾಲಯಗಳಿವೆ ಮತ್ತು ವಿಶೇಷ ಪೂಜೆಯನ್ನು ವೈಭವದಿಂದ ಮತ್ತು ವೈಭವದಿಂದ ಮಾಡಲಾಗುತ್ತದೆ. ಈ ದಿನದಂದು ಹಾವು ಮೋಡಿ ಮಾಡುವವರಿಗೆ ವಿಶೇಷ ಪ್ರಾಮುಖ್ಯತೆ ಇದೆ, ಏಕೆಂದರೆ ಅವರಿಗೆ ಹಾಲು ಮತ್ತು ಹಣವನ್ನು ಅರ್ಪಿಸಲಾಗುತ್ತದೆ. ಈ ದಿನ ಭೂಮಿಯನ್ನು ಅಗೆಯುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳು ಈ ತಿಥಿಯಂದು ನಾಗದೇವತೆಯಾದ ಅಷ್ಟನಾಗನೊಂದಿಗೆ ದೇವಿ ಮನಸಾವನ್ನು ಪೂಜಿಸುತ್ತಾರೆ. ನಾಗಪಂಚಮಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ದಿನಾಂಕ, ಪೂಜೆ ಮುಹೂರ್ತದ ಸಮಯ. ನಾಗಪಂಚಮಿಯನ್ನು ಶುಕ್ರವಾರ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ನಾಗಪಂಚಮಿ ಪೂಜೆ ಮುಹೂರ್ತ ಆರು ಹದಿನೈದು ನಿಂದ ಎಂಟು ನಲವತ್ನಾಲ್ಕು, ಅವಧಿ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಗಳು. ಪಂಚಮಿ ತಿಥಿ ಆರಂಭ ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹನ್ನೆರಡು ಮೂವತ್ತಾರು. ಪಂಚಮಿ ತಿಥಿ ಕೊನೆಗೊಳ್ಳುತ್ತದೆ ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೂರು ಹದಿನಾಲ್ಕು. ನಾಗಪಂಚಮಿ ಮಹತ್ವ ಮತ್ತು ಆಚರಣೆಗಳು. ನಾಗಪಂಚಮಿ ವ್ರತ ಅಥವಾ ಉಪವಾಸವನ್ನು ಶ್ರಾವಣ ಮಾಸದ ಪ್ರಕಾಶಮಾನವಾದ ಅರ್ಧದ ಪಂಚಮಿಯಂದು ಆಚರಿಸಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ, ಪ್ರವೇಶದ್ವಾರದ ಮನೆಯ ಎರಡೂ ಬದಿಗಳಲ್ಲಿ ನಾಗಚಿತ್ರಗಳನ್ನು ಬಿಡಿಸಿ ಪೂಜಿಸಬೇಕು. ಇದನ್ನು ಭಿತ್ತಿಚಿತ್ರ ನಾಗ ಪೂಜೆ ಎಂದು ಕರೆಯುತ್ತಾರೆ. ಮಹಿಳೆಯರು ಬ್ರಾಹ್ಮಣರಿಗೆ ಆಹಾರ, ಲಡ್ಡುಗಳು ಮತ್ತು ಖೀರ್, ಅಕ್ಕಿ, ಹಾಲು ಮತ್ತು ಸಕ್ಕರೆಯ ಮಿಶ್ರಣದಿಂದ ಮಾಡಿದ ವಿಶೇಷ ಭಕ್ಷ್ಯ ಅರ್ಪಿಸುತ್ತಾರೆ. ಹಾವುಗಳು ಮತ್ತು ಹಾವು ಮೋಡಿ ಮಾಡುವವರಿಗೆ ಇದೇ ರೀತಿಯ ಆಹಾರವನ್ನು ನೀಡಲಾಗುತ್ತದೆ. ನಾಗಪಂಚಮಿ ಹಬ್ಬದ ಹಿಂದಿನ ಕಥೆ. ನಾಗಪಂಚಮಿ ಆಚರಣೆಯ ಹಿಂದೆ ಹಲವು ಕಥೆಗಳಿವೆ. ಕೆಳಗೆ ತಿಳಿಸಲಾದ ಕಥೆಯು ನಿಮಗೆ ಆಸಕ್ತಿಯನ್ನುಂಟು ಮಾಡಬಹುದು. ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತ ವಾಸಿಸುತ್ತಿದ್ದನು. ಅವನಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬ ಮಗಳು ಇದ್ದರು. ಒಂದು ದಿನ ರೈತರು ಹೊಲವನ್ನು ಉಳುಮೆ ಮಾಡುತ್ತಿದ್ದಾಗ ನೇಗಿಲ ಮೂರು ಹಾವುಗಳ ಮೇಲೆ ಓಡಿ ಅಂತಿಮವಾಗಿ ಅವುಗಳನ್ನು ಕೊಂದಿತು. ತನ್ನ ಮಕ್ಕಳ ಸಾವನ್ನು ನೋಡಿದ ತಾಯಿ ಸರ್ಪವು ತನ್ನ ಮಕ್ಕಳ ಸಾವಿನ ಬಗ್ಗೆ ದುಃಖಿತನಾಗಿ ರೈತನ ಮೇಲೆ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿತು. ಮಧ್ಯರಾತ್ರಿ ರೈತ ಮತ್ತು ಅವನ ಕುಟುಂಬವು ಮಲಗಿದ್ದಾಗ ತಾಯಿ ಸರ್ಪ ಅವರ ಮನೆಗೆ ನುಗ್ಗಿ ರೈತ, ಅವನ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳನ್ನು ಕಚ್ಚಿತು. ಇದರಿಂದ ಮಗಳನ್ನು ಹೊರತುಪಡಿಸಿ ಎಲ್ಲರೂ ಸಾವನ್ನಪ್ಪಿದ್ದಾರೆ. ಮರುದಿನ ಬೆಳಗ್ಗೆ ತಾಯಿ ಸರ್ಪ ಮತ್ತು ಮತ್ತೆ ರೈತನ ಮಗಳನ್ನು ಕೊಲ್ಲಲು ಮನೆಗೆ ಪ್ರವೇಶಿಸಿತು. ಅವಳು ತುಂಬಾ ಬುದ್ಧಿವಂತಳಾಗಿದ್ದಳು ಮತ್ತು ಆದ್ದರಿಂದ ತಾಯಿ ಹಾವು ಅವಳಿಗೆ ಒಂದು ಲೋಟವನ್ನು ಹಾಲನ್ನು ನೀಡಿತು ಮತ್ತು ತನ್ನ ಪ್ರೀತಿಯ ಪುತ್ರ ಮರಣಕ್ಕಾಗಿ ತನ್ನ ತಂದೆಯನ್ನು ಕ್ಷಮಿಸುವಂತೆ ಮಡಿಸಿದ ಕೈಗಳಿಂದ ವಿನಂತಿಸಿತು. ಅವಳು ಸರ್ಪವನ್ನು ಸ್ವಾಗತಿಸಿದಳು ಮತ್ತು ತನ್ನ ಹೆತ್ತವರನ್ನು ಕ್ಷಮಿಸುವಂತೆ ಕೇಳಿಕೊಂಡಳು. ತಾಯಿ ಸರ್ಪವು ಈ ಸೂಚಕದಿಂದ ತುಂಬಾ ಸಂತೋಷಪಟ್ಟಿತು ಮತ್ತು ಹಿಂದಿನ ರಾತ್ರಿ ಕಚ್ಚಿದ ರೈತ, ಅವನ ಹೆಂಡತಿ, ಇಬ್ಬರು ಗಂಡು ಮಕ್ಕಳನ್ನು ಮತ್ತೆ ಜೀವಂತಗೊಳಿಸಿತು. ಅಲ್ಲದೆ ಶ್ರಾವಣ ಶುಕ್ಲ ಪಂಚಮಿಯಂದು ಹಾವನ್ನು ಪೂಜಿಸುವ ಮಹಿಳೆಯರಿಗೆ ಏಳು ತಲೆಮಾರುಗಳವರೆಗೆ ರಕ್ಷಣೆ ಸಿಗುತ್ತದೆ ಎಂದು ಮಾತೃ ಸರ್ಪಗಳು ಆಶೀರ್ವಾದ ನೀಡಿದರು. ಅಂದು ನಾಗಪಂಚಮಿಯ ದಿನ. ಅಂದಿನಿಂದ ಹಾವು ಕಡಿತವನ್ನು ತಪ್ಪಿಸಲು ಹಾವುಗಳನ್ನು ಪೂಜಿಸಲಾಗುತ್ತದೆ. ಈ ತಿಥಿಯನ್ನು ಕಲ್ಕಿ ಜಯಂತಿ ಎಂದು ಆಚರಿಸಲಾಗುತ್ತದೆ. ಈ ವಿಶೇಷ ದಿನದಂದು ರಾಹು ಮತ್ತು ಕೇತುಗಳ ಕಾಲ ಸರ್ಪ ದೋಷದಿಂದ ಪ್ರಭಾವಿತರಾದ ಜನರು ಈ ದೋಷದಿಂದ ದುಷ್ಪರಿಣಾಮಗಳನ್ನು ತೊಡೆದುಹಾಕಲು ಸರ್ಪ ಸೂತ್ರ ಮತ್ತು ನಾಗ ಗಾಯತ್ರಿಯೊಂದಿಗೆ ಅಷ್ಟನಾಗನನ್ನು ಪೂಜಿಸಬೇಕು. ನಾಗಪಂಚಮಿಯ ಮಂತ್ರ: ಓಂ ನಮ ಕುಳ್ಳಾಯ ವಿದ್ಮಹೇ ವಿಷದಂತಾಯ ಧೀಮಹಿ ತನ್ನೋ ಸರ್ಪ ಪ್ರಚೋದಯಾತ್. ನಾಗಪಂಚಮಿ ಹಬ್ಬದಂದು ಹಾಲಿನ ಮಹತ್ವ. ಹಾವುಗಳಿಗೆ ಹಾಲು ಉಣಿಸುವ ಬಗ್ಗೆ ಪ್ರಸ್ತುತವಾಗಿರುವ ಒಂದು ನಿರ್ಣಾಯಕ ಕಥೆಯು ಸಮುದ್ರ ಮಂಥನಕ್ಕೆ ಹೋಗುತ್ತದೆ. ದೇವತೆಗಳು ಮತ್ತು ಅಸುರರಿಂದ ಅಮೃತವನ್ನು ಹುಡುಕುವ ಅನ್ವೇಷಣೆಯಲ್ಲಿ ಅಲಕಟಮಂ ಎಂಬ ಮಾರಣಾಂತಿಕ ವಿಷವು ಸಾಗರದಿಂದ ಹೊರಹೊಮ್ಮಿತು. ಇಡೀ ವಿಶ್ವವನ್ನೇ ನಾಶಮಾಡುವ ಶಕ್ತಿ ಇದಕ್ಕಿದೆ. ಬ್ರಹ್ಮಾಂಡವನ್ನು ಉಳಿಸಲು ಶಿವನು ವಿಷವನ್ನು ಕುಡಿದನು. ಕುಡಿಯುವಾಗ ಕೆಲವು ಹನಿಗಳು ಭೂಮಿಯ ಮೇಲೆ ಬಿದ್ದವು. ಅದನ್ನು ಅವನ ಹಾವುಗಳು ಸೇವಿಸಿದವು. ವಿಷದ ಪರಿಣಾಮವನ್ನು ಶಾಂತಗೊಳಿಸಲು ದೇವಾನುದೇವತೆಗಳು ನೀಲಕಂಠ ಮತ್ತು ಹಾವುಗಳಿಗೆ ಗಂಗಾಭಿಷೇಕವನ್ನು ಮಾಡಿದರು. ಆದ್ದರಿಂದ ನಾಗಪಂಚಮಿಯು ಇಡೀ ಪೌರಾಣಿಕ ಪ್ರಕ್ರಿಯೆಯ ನಿರೂಪಣೆಯಾಗಿದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.